ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಮತ್ತೊಮ್ಮೆ ತಮಗೆಲ್ಲ Puya's Kitchenಗೆ ಸ್ವಾಗತ. ಇವತ್ತು ನಾವು ಮಾವಿನ ಹಣ್ಣಿನ ರೆಸಿಪಿಗಳಲ್ಲಿ ತುಂಬಾ ವಿಶೇಷ ಆಗಿರುವಂಥ ಮ್ಯಾಂಗೋ ಐಸ್ ಕ್ರೀಮ್ ಮಾಡೋದು ಹೇಗೆ ಅಂತ ನೋಡೋಣ. ಈ ಮ್ಯಾಂಗೋ ಐಸ್ ಕ್ರೀಮ್ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬ ಕಡಿಮೆ ದುಡ್ಡು, ಹಾಗೆ ತುಂಬ ಸುಲಭವಾಗಿ, ಹಾಗೆ ತುಂಬಾ ರುಚಿಯಾಗಿ ಮಾಡ್ಕೋಬೋದು. ಹಾಗಿದ್ರೆ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಮಾವಿನ ಹಣ್ಣಿನ ಅಳತೆಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ. ಇಲ್ಲಿ ನಾನು ನಾರ್ಮಲ್ ಹಾಲು ತೊಗೊಂಡಿದ್ದೀನಿ. ಬೇಕಂದರೆ ಫುಲ್ ಫ್ಯಾಟ್ ಮಿಲ್ಕ್ ಕೂಡ ಹಾಕ್ಕೋಬೋದು, ಆದರೆ ರೂಮ್ ಟೆಂಪ್ರೇಚರಲ್ಲಿರುವಂಥ ಹಾಲನ್ನ ಹಾಕ್ಕೋಬೇಕು ಅಷ್ಟೇ. ಇದಕ್ಕೆ ಮೂರನೇ ಒಂದು ಕಪ್ಪಷ್ಟು, ಅಂದರೆ ಒನ್ ಥರ್ಡ್ ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಮತ್ತು ಕಾಲು ಕಪ್ಪಷ್ಟು ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ. ಇಲ್ಲಿ ಮಿಲ್ಕ್ ಪೌಡರ್ನ ಯಾವ ಬ್ರ್ಯಾಂಡನ್ನು ಕೂಡ ಯೂಸ್ ಮಾಡ್ಕೋಬೋದು. ಹಾಗೆ ಒನ್ ಟೀ ಸ್ಪೂನಷ್ಟು ನಾನು ಕಸ್ಟರ್ಡ್ ಪೌಡರ್ ತೊಗೊಂಡಿದ್ದೀನಿ. ಇಲ್ಲಿ ನಾನು ವೆನಿಲಾ ಫ್ಲೇವರ್ದು ತೊಗೊಂಡಿದ್ದೀನಿ. ಬೇಕಂದರೆ ಮ್ಯಾಂಗೋ ಫ್ಲೇವರ್ದು ಹಾಕ್ಕೋಬೋದು, ಅಥವಾ ಕಸ್ಟರ್ಡ್ ಪೌಡರ್ ಇಲ್ಲ ಅಂದರೆ ಕಾರ್ನ್ಫ್ಲೋರ್ನ ಕೂಡ ಬಳಸ್ಕೋಬೋದು. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ನಾನು ಬೀಟರಿಂದ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಿಲ್ಲ ಅಂದರೆ ನಾರ್ಮಲ್ ಸ್ಪೂನಿಂದ ಸಹ ಮಿಕ್ಸ್ ಮಾಡ್ಕೋಬೋದು. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇದನ್ನು ಬಿಸಿ ಮಾಡೋದಕ್ಕೆ ಇಟ್ಕೋಬೇಕು. ಹೀಗೆ ಬಿಸಿ ಮಾಡೋವಾಗ ಅದು ಸ್ವಲ್ಪ ಚೆನ್ನಾಗಿ ಕುದಿ ಬರೋ ತನಕ ಅದನ್ನು ತಿರುಗದೇ ಇದ್ರೂ ಪರವಾಗಿಲ್ಲ. ಅದು ಒಂದು ಸರಿ ಹಾಲು ಕುದಿಯೋದಕ್ಕೆ ಶುರುವಾದಾಗ ಸ್ವಲ್ಪ ತಿರುಗಿಸ್ಕೊತಾ ಇರಬೇಕು, ಇಲ್ಲದೇ ಇದ್ದರೆ ಅದು ತಳ ಕಟ್ಟೋವಂಥ ಸಾಧ್ಯತೆ ಇದೆ. ಇದು ಸ್ವಲ್ಪ ಹಾಲು ಬಿಸಿ ಆಗಿದೆ. ಈಗ ನಾನು ಒಂದು ಸ್ವಲ್ಪ ಕೇಸರಿ ದಳ ಹಾಕ್ಕೊಂಡಿದ್ದೀನಿ. ಈ ಕೇಸರಿ ಹಾಕ್ಕೊಳ್ಳೋದು ಆಪ್ಷನಲ್ಲು, ಇಲ್ಲದೇ ಇದ್ದರೆ ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು. ಆದರೆ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಕಲರ್ ಬರುತ್ತೆ, ಹಾಗೆ ಫ್ಲೇವರ್ ಕೂಡ ಎನ್ಹ್ಯಾನ್ಸ್ ಆಗುತ್ತೆ. ಅದಕ್ಕೋಸ್ಕರ ಈ ಕೇಸರಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಈ ಹಾಲು ಚೆನ್ನಾಗಿ ಕುದ್ದು ನೀರೆಲ್ಲ ಎವಾಪ್ರೇಟ್ ಆಗಿ ಗಟ್ಟಿಯಾಗಿ ಆಗಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ನೋಡಿ, ಇಲ್ಲಿ ಇದು ಗಟ್ಟಿ ಆಗ್ತಾ ಬರ್ತಾ ಇದೆ, ನೋಡ್ತಾ ಇದ್ದೀರಲ್ಲ ನೋಡಿ, ಗಟ್ಟಿಯಾಗಿ. ಹಾಗೆ ಆ ಕೇಸರಿ ಕೂಡ ಕಲರ್ ಬಿಟ್ಟಿದೆ. ಹಾಗೆ ಹಾಲು ಗಟ್ಟಿಯಾಗಿರೋದ್ರಿಂದ ಅದ್ರದ್ದು ಕೂಡ ಕಲರ್ ಚೇಂಜ್ ಆಗಿದೆ. ಆದರೆ ಈ ರೀತಿ ಹಿಂಗೆ ಕಂಟಿನ್ಯೂಸ್ ಆಗಿ ತಿರುಗಿಸ್ಕೊಳ್ಳೋದ್ರಿಂದ ತಳ ಕಟ್ಟೋದಿಲ್ಲ. ಹಾಲು ಇಲ್ಲಿ ಗಟ್ಟಿ ಆಗ್ತಾ ಇರುತ್ತಲ್ವ, ಹಾಗಾಗಿ ತಳ ಕಟ್ಟೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಬಿಡ್ದಂಗೆ ಈ ರೀತಿ ತಿರುಗಿಸ್ಕೋಬೇಕು. ನೋಡಿ, ಇಲ್ಲಿ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಈಗ ಈಗ ನೋಡಿ, ತಿಕ್ನೆಸ್ನ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ತಿಕ್ಕಾಗಿದೆ, ಡ್ರಿಪ್ಪಿಂಗ್ ಕನ್ಸಿಸ್ಟೆನ್ಸಿ ಬಂದಿದೆ. ಹಾಗೆ ಒಂದು ಸ್ಪೂನಲ್ಲಿ ಕೂಡ ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಕಂಡೆನ್ಸ್ ಮಿಲ್ಕ್ ಬರಲ್ವ, ಆ ಕನ್ಸಿಸ್ಟೆನ್ಸಿ ಬಂದಿದೆ. ಈ ಕನ್ಸಿಸ್ಟೆನ್ಸಿ ಬಂದ ತಕ್ಷಣ ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ಇದು ತಣ್ಣಗಾಗೋದಕ್ಕೆ ಇಟ್ಕೊಂಡಿದ್ದೀನಿ. ಇದು ಸಂಪೂರ್ಣವಾಗಿ ತಣ್ಣಗಾಗಬೇಕು. ಇದು ತಣ್ಣಗಾಗಲಿ ಅಷ್ಟೊತ್ತಿಗೆ ನಾವು ತೊಗೊಂಡಿರೋಂಥ ಮಾವಿನ ಹಣ್ಣನ್ನ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಇದು ಸಂಪೂರ್ಣವಾಗಿ ಸಿಪ್ಪೆ ತಕ್ಕೊಂಡು ಕಟ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ಮಾವಿನ ಹಣ್ಣು ಚೆನ್ನಾಗಿ ಹಣ್ಣಾಗಿರಬೇಕು. ಮತ್ತು ಈ ಮಲ್ಲಿಕ ಅಥವಾ ಬಾದಾಮಿ ತೊಗೊಂಡ್ರೆ ಒಳ್ಳೆ ಕಲರ್ ಕೂಡ ಇರುತ್ತೆ. ಹಾಗೆ ನಾರಿನಂಶ ಇರೋದಿಲ್ಲ ಈ ಮಾವಿನ ಹಣ್ಣಲ್ಲಿ. ಅಂಥ ಮಾವಿನ ಹಣ್ಣನ್ನ ತೊಗೊಂಡ್ರೆ ಮಾವಿನ ಹಣ್ಣಿನ ಐಸ್ ಕ್ರೀಮು ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ನಾರಿನಂಶ ಇದ್ದರೆ ಅದು ಐಸ್ ಕ್ರೀಮ್ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಈ ರೀತಿ ಎಲ್ಲ ಹಣ್ಣಿಂದು ಸಿಪ್ಪೆ ತಕ್ಕೊಂಡು ನಂತರ ಇದನ್ನ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ. ಹಾಗೆ ಇದು ಚೆನ್ನಾಗಿ ಹಣ್ಣಾಗಿದ್ದರೆ ಸ್ವೀಟ್ನೆಸ್ ಚೆನ್ನಾಗಿರುತ್ತೆ, ಹಣ್ಣಾಗಿಲ್ಲ ಅಂದರೆ ಸ್ವಲ್ಪ ಹುಳಿ ಅಂಶ ಇರುತ್ತಲ್ವ, ಹಾಗಾಗಿ ಅದು ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಚೆನ್ನಾಗಿ ಹಣ್ಣಾಗಿರೋದಾದರೆ ಈ ಮಾವಿನ ಹಣ್ಣಿನ ಸೀನು ಇರುತ್ತೆ, ಸೊ ಸಕ್ಕರೆ ಕೂಡ ಸ್ವಲ್ಪ ಹಾಕ್ಕೊಂಡಿರೋದ್ರಿಂದ ಅದು ಚೆನ್ನಾಗಿ ಮೈಲ್ಡಾಗಿ ಸ್ವೀಟ್ನೆಸ್ ಕರೆಕ್ಟಾಗಿರುತ್ತೆ. ನಿಮಗೆ ಯಾವ ಫ್ಲೇವರ್ ಮಾವಿನ ಹಣ್ಣು ಇಷ್ಟನೋ ಆ ಫ್ಲೇವರ್ದು ಮಾವಿನ ಹಣ್ಣು ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ, ಈಗ ಎಲ್ಲ ಕಟ್ ಮಾಡ್ಕೊಂಡಿದ್ದಾಗಿದೆ. ಇದನ್ನ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ಈ ಮಿಕ್ಸಿ ಜಾರ್ಗೆ ಈ ಮಾವಿನ ಹಣ್ಣನ್ನ ಹಾಗೆ ಹಾಕ್ಕೊಂಡು ಒಂದು ರೌಂಡ್ ಚೆನ್ನಾಗಿ ತಿರ್ ಪಲ್ಪ್ ಆಗೋ ರೀತಿ ತಿರುಗಿಸ್ಕೊಬೇಕು. ನೋಡಿ, ಇದು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದಾಗಿದೆ, ಚೆನ್ನಾಗಿ ನೈಸ್ ಪೇಸ್ಟ್ ಆಗಿದೆ ಈ ಮಾವಿನ ಹಣ್ಣು. ಈಗ ಇದಕ್ಕೆ ನಾವು ಆಗಲೇ ಮಾಡ್ಕೊಂಡಿರೋಂಥ ಮಿಕ್ಸ್ಚರ್ನ ಹಾಕ್ಕೊತಾ ಇದ್ದೀನಿ. ಇದು ಕೂಡ ಅಷ್ಟೇ ಸಂಪೂರ್ಣವಾಗಿ ತಣ್ಣಗಾಗಿದೆ. ಇದು ಬಿಸಿ ಇರೋದನ್ನು ಹಾಕ್ಕೊಂಡ್ರೆ ಅದು ಟೆಕ್ಸ್ಚರ್ ಚೆನ್ನಾಗಿ ಬರೋದಿಲ್ಲ, ಹಾಗಾಗಿ ಸಂಪೂರ್ಣವಾಗಿ ತಣ್ಣಗಾದ ಮೇಲೆ ಅಷ್ಟೇ ಹಾಕ್ಕೋಬೇಕು. ಹಾಗೆ ಇದನ್ನೆಲ್ಲ ಫುಲ್ ಹಾಕ್ಕೊಂಡು ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಗಟ್ಟಿ ಕೆನೆ ಕೂಡ ಹಾಕ್ಕೊಂಡಿದ್ದೀನಿ, ಆದರೆ ಅದು ವೀಡಿಯೋ ಮಿಸ್ ಆಗಿದೆ. ಈಗ ನೋಡಿ, ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ನೈಸ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಟೆಕ್ಸ್ಚರ್ ನೋಡಿ, ಹಾಗೆ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ಹಾಗೆ ಕಲರ್ ಕೂಡ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ. ಈ ರೀತಿ ಒಳ್ಳೆ ಮಾವಿನ ಹಣ್ಣು ಹಾಕ್ಕೊಂಡ್ರೆ ಒಳ್ಳೆ ಕಲರ್ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಈ ರೀತಿ ಈಗ ಬಾಕ್ಸ್ಗೆ ಹಾಕ್ಕೊಂಡು ಈ ರೀತಿ ಲೆವೆಲ್ ಮಾಡ್ಕೊತಾ ಇದ್ದೀನಿ. ಹೀಗೆ ಲೆವೆಲ್ ಮಾಡಿಕೊಂಡು ನಂತರ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಮ್ಯಾಂಗೋ ಪೀಸಸ್ನ ಕೂಡ ಹಾಕ್ಕೊಂಡು ಗಾರ್ನಿಷ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಈ ಮ್ಯಾಂಗೋ ಪೀಸಸ್ ಹಾಕ್ಕೊಳ್ಳೋದ್ರಿಂದ ಐಸ್ ಕ್ರೀಮ್ ತಿನ್ನೋವಾಗ ಈ ಮಾವಿನ ಹಣ್ಣಿನ ಪೀಸ್ ಸಿಕ್ಕಿದಾಗ ಆ ಟೇಸ್ಟು ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗೆ ನೋಡೋಕ್ಕೂ ಅಷ್ಟೇ ತುಂಬ ಕಲರ್ಫುಲ್ಲಾಗಿ ಬರುತ್ತೆ. ಈ ರೀತಿ ಎಷ್ಟು ಸಣ್ಣದಾಗಿ ತೆಳುವಾಗಿ ಆಗುತ್ತೋ ಅಷ್ಟು ತೆಳುವಾಗಿ ಹಾಕ್ಕೊಂಡು ಫುಲ್ಲು ಅಗ್ಲಕ್ಕೂ ಸ್ಪ್ರೆಡ್ ಮಾಡ್ಕೋಬೇಕು. ಬೇಕಂದರೆ ಅಷ್ಟು ಬ್ಯಾಟರ್ಗೆ ಮಿಕ್ಸ್ ಮಾಡಿಬಿಟ್ಟೆ ಹಾಕ್ಕೋಬೋದು, ಅಥವಾ ಈ ರೀತಿ ಮೇಲ್ಗಡೆ ಮಾತ್ರ ಟಾಪಿಂಗ್ ಕೊಟ್ಟರು ಚೆನ್ನಾಗಿರುತ್ತೆ. ಈಗ ಮ್ಯಾಂಗೋ ಸ್ಲೈಸಸ್ ಎಲ್ಲ ಹಾಕ್ಕೊಂಡ ನಂತರ ಈ ರೀತಿ ಡ್ರೈ ಫ್ರೂಟ್ಸ್ನ ಕೂಡ ಹಾಕ್ಕೋಬೋದು. ಇಲ್ಲಿ ನಾನು ಗ್ರೇಟೆಡ್ ಪಿಸ್ತಾ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಆ ಡ್ರೈ ಫ್ರೂಟ್ಸ್ನ ಹಾಕ್ಕೋಬೋದು. ಹಾಗೆ ಸ್ವಲ್ಪ ಕೇಸರಿ ಕೂಡ ಹಾಕ್ಕೊಂಡಿದ್ದೀನಿ. ಈ ಕೇಸರಿ ದಳಗಳನ್ನ ಹಾಕ್ಕೊಂಡು ನಂತರ ಈ ರೀತಿ ಪ್ಲಾಸ್ಟಿಕ್ ಕವರಿಂದ ಈ ರೀತಿ ಕವರ್ ಮಾಡಬೇಕು. ಈ ರೀತಿ ಐಸ್ ಕ್ರೀಮ್ ಟಚ್ ಆಗೋ ರೀತಿ ಪ್ಲಾಸ್ಟಿಕ್ ಕವರ್ ಅಥವಾ ಬಟರ್ ಪೇಪರ್ ಕೂಡ ಹಾಕ್ಕೋಬೋದು. ಹೀಗೆ ಕವರ್ ಮಾಡಬೇಕು, ಇಲ್ಲ ಅಂದರೆ ಅದು ಕ್ರಿಸ್ಟಲೈಸ್ ಆಗೋಗುತ್ತೆ, ಕ್ರಿಸ್ಟಲ್ಸ್ ಫಾರ್ಮ್ ಆಗೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ಫುಲ್ ಕಂಪ್ಲೀಟಾಗಿ ಕವರ್ ಮಾಡಿನೇ ಇಡಬೇಕು. ಹೀಗೆ ಪ್ಲಾಸ್ಟಿಕ್ಕಿಂದ ಈ ರೀತಿ ಕವರ್ ಮಾಡಿದ್ಮೇಲೆ ಇದ್ರದ್ದು ಕ್ಯಾಪ್ ಹಾಕಿ ಸುಮಾರು ಒಂದು ಎಂಟರಿಂದ ಹತ್ತು ಅವರು ಫ್ರೀಸ್ ಮಾಡಬೇಕು ಇದನ್ನು. ನೋಡಿ, ಈಗ ಇದು ಒಂದು ಹತ್ತು ಗಂಟೆಗಳ ಕಾಲ ನಾನು ಫ್ರೀಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಕ್ಯಾಪ್ ಓಪನ್ ಮಾಡ್ತಾಯಿದ್ದೀನಿ. ನೋಡಿದ್ರೆ ಎಷ್ಟು ಚೆನ್ನಾಗಿ ಐಸ್ ಕ್ರೀಮ್ ಸೆಟ್ ಆಗಿದೆ. ಈಗ ನಿಧಾನಕ್ಕೆ ಈ ಪ್ಲಾಸ್ಟಿಕ್ ಶೀಟ್ನ ತಕ್ಕೊತಾ ಇದ್ದೀನಿ.
ನೋಡಿ, ಇಲ್ಲಿ ಮಧ್ಯದಲ್ಲಿ ಏರ್ ಗ್ಯಾಪ್ ಎಲ್ಲಿದೆಯೋ ಅಲ್ಲೆಲ್ಲ ನೋಡಿ ಎಷ್ಟು ತ ಇದು ಐಸ್ ಫಾರ್ಮ್ ಆಗಿದೆ. ಹಾಗಾಗಿನೇ ಆ ಮ್ಯಾಂಗೋದು ಲೇಯರ್ ಬರುತ್ತಲ್ಲ, ಅದಕ್ಕೆ ಟಚ್ ಆಗೋ ರೀತಿಯೇ ಪ್ಲಾಸ್ಟಿಕ್ ಕವರ್ ಕವರ್ ಮಾಡಬೇಕು. ಈ ರೀತಿ ಸ್ಕೂಪ್ ಮಾಡ್ಕೊಳ್ಳೋದು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ತುಂಬ ಚೆನ್ನಾಗಿ ಸೆಟ್ ಆಗಿರೋದ್ರಿಂದ ಸ್ಕೂಪ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಒಂದು ಎರಡು ನಿಮಿಷ ಬಿಟ್ಟು ನಂತರ ಸ್ಕೂಪ್ ಮಾಡಿದ್ರೆ ನಮಗೆ ತುಂಬ ಬೇಗ ಸ್ಕೂಪ್ ಬರುತ್ತೆ. ನೋಡಿದ್ರೆ ರುಚಿಕರವಾದಂಥ ಮ್ಯಾಂಗೋ ಐಸ್ ಕ್ರೀಮು ಸಿದ್ಧ ಆಗಿದೆ. ಹಾಗೆ ನಾವು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡಿರೋದ್ರಿಂದ ಅದು ನೋಡಿ ಅದು ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ನೋಡಿದ್ರೆ ಎಷ್ಟು ಕಡಿಮೆ ಖರ್ಚು ಹಾಗೆ ಎಷ್ಟು ಸುಲಭವಾಗಿ ಮನೆಯಲ್ಲೇ ಈ ಮ್ಯಾಂಗೋ ಐಸ್ ಕ್ರೀಮ್ನ ಮಾಡ್ಕೋಬೋದು ಅಲ್ವಾ. ಹಾಗಿದ್ರೆ ಈ ಮ್ಯಾಂಗೋ ಸೀಸನ್ ಮುಗಿಯೋದ್ರೊಳಗೆ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಫೀಡ್ಬ್ಯಾಕ್ ಕೊಡಿ. ಹಾಗೆ ಇಂಥ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳಿಗಾಗಿ ನಮ್ಮ ಪೂಯಾಸ್ ಕಿಚನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.